ಯಾವುದೇ ರೀತಿಯ ಹೆಲ್ತ್ ಪ್ರಾಬ್ಲಮ್ಸ್ಗಳಿಗೆ ಹೋಮ್ ರೆಮಿಡಿನ ತೋರಿಸ್ಕೊಡ್ಬೇಕು ಅನ್ನೋ ನಮ್ಮ ಪುಟ್ಟ ಪ್ರಯತ್ನ ಇದು. ಇವತ್ತು ನಾವು ತಿಳಿಸ್ಕೊಡ್ತಾ ಇರೋ ಹೋಮ್ ರೆಮಿಡೀಸ್ ಯಾವುದಕ್ಕೆ ಅಂತಂದ್ರೆ ಪೈಲ್ಸ್. ಪೈಲ್ಸ್ ಅಂತಾನೂ ಹೇಳ್ತೀವಿ, ಮೂಲವ್ಯಾಧಿ ಅಂತಾನೂ ಹೇಳ್ತೀವಿ, ಹಾಗೂ ಇಮರಾಯ್ಡ್ಸ್ ಅಂತ ಕೂಡ ಕರಿತೀವಿ. ಇದು ಎಕ್ಸ್ಟರ್ನಲ್ ಕೂಡ ಆಗಿರುತ್ತೆ, ಇಂಟರ್ನಲ್ ಕೂಡ ಆಗಿರುತ್ತೆ. ಯಾವುದೇ ರೀತಿಯ ಪೈಲ್ಸ್ ಆಗಿದ್ರೂ ಸಹ ಈ ಒಂದು home remedy just one week use ಮಾಡಿ ನೋಡಿ, ಎಷ್ಟೋ ರಿಸಲ್ಟ್ಗಳನ್ನ ಕಾಣ್ತೀರಾ ನೀವು. ಸೊ ಈ ಹೋಮ್ ರೆಮಿಡಿಗೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಈ ಮೂಲವ್ಯಾಧಿಗೆ ಹೋಮ್ ರೆಮಿಡಿಗೆ ಬೇಕಾಗಿರುವ ಸಾಮಗ್ರಿಗಳು: ಒಂದು ಗ್ಲಾಸ್ ಬಿಸಿನೀರು, ಅಂದ್ರೆ ಲೂಕ್ ವಾರ್ಮ್ ವಾಟರ್, ಉಗುರು ಬೆಚ್ಚಿದ್ರೆ ಸಾಕು. ಕಾಲ್ ಚಮಚದಷ್ಟು ಅರಿಶಿನ, ಇದು ಅಡುಗೆಗೆ ಬಳಸ್ತೀವಲ್ಲ ಆ ಅರಿಶಿನ ಆಗಿರ್ಲಿ. ಮತ್ತೆ ಎರಡು ಸ್ಪೂನಷ್ಟು ಲೆಮನ್ ಲೆಮನ್ ಡ್ರಾಪ್ಸ್ ಏನಿದೆ ಅದು, ಒಂದು ಸ್ಪೂನಷ್ಟು ಜೀರಿಗೆ ಪುಡಿ ಅಂಡ್ ಒಂದು ಚಿಟಿಕೆಯಷ್ಟು ಉಪ್ಪಿದ್ರೆ ಸಾಕು. ಇದು ಬಿಸಿನೀರಿಗೆ ನಾವು ಅರಿಶಿನ ಯಾಕೆ ಹಾಕ್ತೀವಿ ಅಂದ್ರೆ ಇದರಲ್ಲಿ ಇನ್ಫ್ಲಮೇಟರಿ ಪ್ರಾಪರ್ಟೀಸ್ ಜಾಸ್ತಿ ಇರೋದ್ರಿಂದ ಇದು ಯಾವುದೇ ರೀತಿಯ ಮೂಲವ್ಯಾಧಿಗಳಿಗೆ ಏನೆಲ್ಲ ಯಾವ ಕಾಸಸ್ ಇಂದ ಬಂದಿರುತ್ತೆ ಅದನ್ನ ತಡೆದು ಹಾಕೋದಕ್ಕೆ ಸಹಾಯ ಮಾಡುತ್ತೆ. ಆ್ಯಂಡ್ ಲೆಮನ್ ಅಲ್ಲಿ ಸಿಟ್ರಿಕ್ ಆಸಿಡ್ ಇರೋದ್ರಿಂದ ಅದು ತುಂಬಾ ಒಳ್ಳೆಯ ಗುಣಗಳನ್ನು ಹೊಂದಿರೋದ್ರಿಂದ ಇದು ಎಲ್ಲಾ ರೀತಿಯ ಹೆಲ್ತ್ ಪ್ರಾಬ್ಲಮ್ಸ್ಗಳಿಗೆ ಸೊಲ್ಯೂಷನ್ ಅಂತಾನೆ ಹೇಳ್ಬೋದು. ಜೀರಿಗೆ ಬಂದು ಡೈಜೆಷನ್ಗೆ ಹೆಲ್ಪ್ ಮಾಡುತ್ತೆ. ಸೊ ಈ ಪೈಲ್ಸ್ಗೆ ಒಂದು ಡ್ರಿಂಕ್ ಅಂತ ಹೇಳಿದ್ದೆಲ್ಲ, ಈ ಡ್ರಿಂಕ್ ಅನ್ನ ಹೇಗ್ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಒಂದು ಗ್ಲಾಸ್ ನೀರಿಗೆ ಒಂದು ಸ್ಪೂನ್ ಅಷ್ಟು ಜೀರಿಗೆ ಪೌಡರ್ ಅನ್ನ ಹಾಕೊಳ್ಳೋಣ. ಆ್ಯಂಡ್ ಕಾಲು ಚಮಚದಷ್ಟು ಅರಿಶಿನ, ಅಡುಗೆಗೆ ಬಳಸ್ತೀವಲ್ಲ ಆ ಅರಿಶಿನ, ಆ್ಯಂಡ್ ಎರಡು ಸ್ಪೂನಷ್ಟು ಲೆಮನ್, ನಿಂಬೆಹಣ್ಣಿನ ರಸನ ಎರಡು ಸ್ಪೂನಷ್ಟು ಹಾಕ್ಕೊಳ್ಳೋಣ. ಆ್ಯಂಡ್ ಒಂದು ಚಿಟಿಕೆಯಷ್ಟು ಉಪ್ಪು. ಸೊ ಇದೆಲ್ಲಾನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಸೊ ಈಗ ಈ ಪೈಲ್ಸ್ಗೆ ಹೋಮ್ ರೆಮಿಡಿ ಏನಿದೆ, ಈ ಡ್ರಿಂಕ್ ರೆಡಿ ಆಗಿದೆ. ಇದನ್ನ ಪ್ರತಿನಿತ್ಯ ನಾವು ಒಂದು ವಾರದವರೆಗೆ ರಾತ್ರಿ ಊಟದ ನಂತರ ಸೇವಿಸಬೇಕಾಗುತ್ತೆ. ಸೊ ಒಂದು ವಾರ ನೀವು ಸೇವಿಸಿ ನೋಡಿ ಎಷ್ಟು ರಿಸಲ್ಟ್ಗಳನ್ನ ಕಾಣ್ತೀರಾ ಅಂತ ಖಂಡಿತವಾಗ್ಲೂ ಈ ರಿವ್ಯೂಸನ್ನು ನಮಗೆ ಬರೆದು ತಿಳಿಸಿ.